ಫೈನಲಾಗಿ ಬೆಂಗಳೂರು ZRO ಮತ್ತು ಬೆಳಗಾವಿ ARದ ಒಂದು ರಿಸಲ್ಟ್ ಬಂದೈತಿ. ಆ ರಿಸಲ್ಟ್ ಎದ್ರ ಬಗ್ಗೆ ಅಂತೇಳಿ ನೋಡೋಣ. ಸಿಂಪಲಾಗಿ ರಿಸಲ್ಟ್ ಎದ್ರ ಬಗ್ಗೆ ಬಂದೈತಿ ಅಂದ್ರೆ JCO catering result ಬಂದೈತಿ. ಬಂದ ಬೆಳಗಾಂ ಅಂತ ಐತಿ, ಬಟ್ ಬೆಳಗಾವ್ದಾಗ ಒಂದು ಪೋಸ್ಟ್ ಕೂಡ ತೊಗೊಂಡಿಲ್ಲ. ಅಂದ್ರೆ ನೋಡೋಣ, ಈಗ ನಾವು ಓಪನ್ ಮಾಡಿ ತೋರಿಸೋಣ ನಿಮಗೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ARO name ಐತಿ. ಇಲ್ಲೇ ಒಂದು ಕ್ಯಾಲಿಕಟ್ ಐತಿ, ಆ ಬಕ ತ್ರಿವೇಂದ್ರಮ್ ಐತಿ. ಇವೆರಡೂ ಬೆಂಗಳೂರು ZRO ಬರ್ತಾವು, ಬಟ್ ಬೆಳಗಾವ ಇದ್ರೋಗಿಲ್ಲ. ನಾ ಒಂದೇಂದ್ರ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ಬೋದು, ಚರ್ಕಿ ಮತ್ತು ದಾದ್ರಿ ಐತಿ, ಆ ಬಕ ಹಮೀರ್ಪುರ, ಆ ಬಕ ರೋಹ್ತಕ, ಶಿಮ್ಲಾ, ಇದು ಕ್ಯಾಲಿಕಟ್ಟ, ತ್ರಿವೇಂದ್ರಮ್ಮ, ಧನ್ಪುರ, ಗಾಯಾ, ಆ ಬಕ ಡೆಲ್ಲಿ, ಆ ಬಕ ಭೂಪಾಲ, ಆ ಬಕ ಗ್ವಾಲಿಯರ, ರಾಯ್ಪುರ, ಆ ಬಕ ಅಲ್ವಾರ, ಜೈಪುರ, ಜಮ್ಮು, ಆ ಬಕ ಕಟಕ, ಆಲ್ಮೋರ, ಆ ಬಕ ಭಾಳ ಲಕ್ನೋ ಅದಾವು, ಮೀರತ್ ಐತಿ, ಆ ಬಕ ವಾರಾಣಸಿ ಐತಿ, ನಾಗ್ಪುರ ಐತಿ, ಪುಣೆ ಐತಿ. ಬಟ್ ಇದ್ರ ನೋಡ್ರಿ, PDF ಕುಲ್ಲ ಐತಿದ, ಇಷ್ಟ ಐತಿ, ಎರಡ ಪೇಜಿದ. ಇದ್ರೊಳಗೆ ಬೆಳಗಾವ ARದ ಎಲ್ಲೂ ರಿಸಲ್ಟ್ ಇಲ್ಲ. ಅಂದ್ರೆ ಬೆಳಗಾವಕ್ಕೆ JCO ಕ್ಯಾಟ್ರಿಂಗಿದ್ದ ಒಂದು ಪೋಸ್ಟ್ ಕೂಡ ಬಂದಿಲ್ಲ. ಅದ್ರೊಳಗೆ ಬೆಂಗಳೂರು ZROದ ಎರಡು ಅದಾವು. ಅವತ್ತು ಒಂದು ತ್ರಿವೇಂದ್ರಮ್ಮ, ಬಕ್ಕ ಕ್ಯಾಲಿಕಟ್ಟ, ಇವೆರಡು ಅದಾವಲ್ಲ, ಇವ ಒಂದು ಬೆಂಗಳೂರು ZRO ಸಂಬಂಧ ಬರ್ತಾವೆ. ಅದ ಕಾರಣಕ್ಕೆ ಏನರ ಬೆಳಗಾವ್ ಅಂತ ಕೊಟ್ಟಿರ್ಬೋದೇನೋ, ಬಟ್ ಬೆಳಗಾವಕ್ಕೆ ಒಂದು ಪೋಸ್ಟ್ ಕೂಡ JCO ಕ್ಯಾಟ್ರಿಂಗದ್ದ ಫಿಲ್ ಆಗಿಲ್ಲ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಆದಷ್ಟು ಬೇಗ GD result ಕೂಡ ಬರ್ತೈತಿ. GD result ಬಂದ ತಕ್ಷಣ ನಿಮ್ಗೆ ತಿಳಿಸ್ಕೊಡ್ತಾನು. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.